Bidar City Water Supply Workers Society ವತಿಯಿಂದ ಬೀದರ್ ನಗರಸಭೆ ವ್ಯಾಪ್ತಿಯ 24x7 Bidar ನಗರ ನಿರಂತರ ಕುಡಿಯುವ ನೀರು ಸರಬರಾಜು ಯೋಜನೆ ಅಡಿಯಲ್ಲಿ
ಕೆಲಸ ಮಾಡ್ತಾ ಇದೀವಿ. ಬಟ್ ನಾವೇನಂದ್ರೆ ಕಮ್ಮಿ ಎಂಪ್ಲಾಯ್ ತಕೊಂಡು ಏನಂದ್ರೆ ಹೆಚ್ಚಿಗೆ ಕೆಲಸ ತಗೊಂಡು ಏನಂದ್ರೆ ಕೆಲಸ ನಡೆಸ್ತಾ ಇದಾರ. ಬಟ್ ಇದು ಕಂಪ್ನಿ, ಮೊದಲು ಕಂಪ್ನಿ ವಿಶ್ವಾಸ ಕಂಪ್ನಿ ಇತ್ತು, ಅದು ಅದೇ ರೀತಿ ಮಾಡಿದ. ನಾವು ಈಗನೂ ಅದೇ ರೀತಿ ಇದ್ದೀವಿ. ಬಟ್ ಎಂಪ್ಲಾಯ್ ಬೇಕಾಗಿರೋದು ಟೋಟಲ್ ಸೇರಿ ಒಂದು 200 ಎಂಪ್ಲಾಯ್ ಬೇಕ್ರಿ. ಹಾ, ಟೋಟಲ್ ಎಂಪ್ಲಾಯ್ ಇಂಜಿನಿಯರ್ಸ್ ಬಂತು, ಫಿಟರ್ ಬಂತು, ಸೂಪರ್ವೈಸರ್ ಬಂತು, ವಾಟರ್ ಮ್ಯಾನ್ ಬಂತು, ಮತ್ತು ಪಂಪ್ ಆಪರೇಟರ್ ಬಂತು. ಶಿಫ್ಟ್ ವೈಸ್ ಅಂದ್ರೆ 200 ಜನ ಬೇಕ್ರಿ. ಬಟ್ ಇಲ್ಲಿ ಇರೋದೇನಂದ್ರೆ 30, 35 ಜನ ಮಾತ್ರ. ಅವ್ರಿಗೆ ಒಬ್ಬರು 24 ಕೆಲಸ, 24 ಗಂಟೆ ಕೆಲಸ ತಗೋತಾ ಇದಾರ. ಒಂದನೂ ರಜೆ ಇಲ್ಲ, ಮಾದ್ರ ಮಾಡ್ರಿ ಬಿಟ್ಟು ಹೋಗ್ರಿ, ಈ ರೀತಿ ಅಂದ್ರೆ ಹೇಳ್ತಾ ಇದಾರ, ಹೆದರಿಕೆ ಆಗ್ತಾ ಇದಾರ. ನಮ್ಗೆ ಏನದ, ನಾವು ನಮ್ದು ಕುಟುಂಬ ನಿರ್ವಹಣೆಗೆ ನಾವು ತಪ್ಪಲಾರ್ಕ ಏನಂದ್ರೆ ಕೆಲಸ ಮಾಡ್ಕೊಂಡ್ ಬಂದಿದ್ದೇವು.
ಎಲ್ಲರೂ ಹೊರಗುತ್ತಿಗೆನಾ ಸರ್?
ಎಲ್ಲರೂ ಹೊರಗುತ್ತಿಗೆ. ಹಾ ರೀ, ಇಲ್ಲ.
35 ಜನ ಏನಿದ್ರಿ?
35 ಜನ ರೀ.
35.
ಹಾ ರೀ.
35 ಜನ ಇದ್ರಿ, ಎಲ್ಲ
ಖಾಯಂ ಇಲ್ಲ ರೀ.
ನೀರ್ ಕಮ್ಮಿ ನೀವು ಹೊಡೆದಿಲ್ಲ.
ಇಲ್ಲ.
ನೀರ್ ಕಮ್ಮಿ
ಈಗ ಏನಂದ್ರ ನೀರ್ ಸ್ವಲ್ಪ ಕಡಿಮೆ ಬಿದ್ದಾಗ ನಮ್ಗೆ ಏನಂತಂದ್ರ ಸ್ವಲ್ಪ ಜನ ಏನಂದ್ರ ನಮ್ಮ ಮೇಲೆ ಹಲ್ಲೆನೂ ಮಾಡಿದ್ರ. ಬಟ್ ಅದಕ್ಕೆ ನಮ್ದು ಏನು ಅಂತಂದ್ರ ನಮ್ದು ಜಿಲ್ಲಾ ಆಡಳಿತದಿಂದಾಗ್ಲಿ ನಗರಸಭೆಯಿಂದ ಯಾವುದೇ ಏನಂತಂದ್ರ ಕ್ರಮ ತೆಗೆದುಕೊಂಡಿಲ್ಲ. ಇಬ್ರಿಗೆ ಹೊಡೆದ್ರು, ಮತ್ ಇಬ್ಬರು ಸತ್ತರು. ಅವ್ರಿಗೆ ಏನ ನಮ್ದು ಕಂಪನಿನಿಂದ ಏನಾಗ್ಲಿ ಜಿಲ್ಲಾ ಆಡಳಿತ ಆಗ್ಲಿ ಏನೇ ರೀತಿ ಯಾವುದೇ ರೀತಿ ಪರಿಹಾರ ಕೊಟ್ಟಿಲ್ಲ. ಅದ್ರ ಕಡೆ ನಮ್ ಸಾಮಾಜಿಕ ಭದ್ರತೆ ಕಡೆಯಿಂದ ನಮ್ಗೆಲ್ಲರಿಗೆ ಏನಾದ್ರು ನಗರಸಭೆಯಿಂದ ಜಿಲ್ಲಾಡಳಿತದಿಂದ ನಮ್ಗೆ ಖಾಯಂ ಮಾಡ್ಬೇಕಂತ ನಾವು ಕೇಳ್ಕೊತಿದ್ದೇವ್ರಿ.
ಮಾಡಿಲ್ಲ ಬಿಟ್ಟು.
ಪೌರಾಡಳಿತ ಸಚಿವರ ಗಮನಕ್ಕೆ ತಂದಿರಲ್ಲ?
ಆ ಪೌರಾಡಳಿತ ಸಚಿವರ ಗಮನಕ್ಕೆ ತಂದಿದ್ದೇವು. ಅವರು ಒಂದು ಶಿಫಾರಸ್ ಲೆಟರ್ ಕೊಟ್ಟಿದಾರ. ಬಟ್ ಅದು ಕೊಟ್ಟಿ ಅವರು ಏಪ್ರಿಲ್ 10ನೇ ತಾರೀಕು ಕೊಟ್ಟಿದಾರ. ಬಟ್ ಇವತ್ತಿಗೆ ಅದು ದೀಡ್ ತಿಂಗಳಾಯ್ತು. ಆದ್ರೆ ಅದು ಯಾವುದೇ ಒಂದೇನಾದ್ರೂ ಕ್ರಮ ತೆಗೆದುಕೊಂಡಿಲ್ಲ.
ಲೆಟರ್ ಯಾರಿಗೆ ಕೊಟ್ರಿ ಸರ್?
ನಾವು
ಅವರು
ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಮತ್ತೆ ನಮ್ಮ ಪೌರ
ಶಿಫಾರಸ್ ಪತ್ರ ಯಾರಿಗೆ
ಕೊಟ್ಟಿದ್ದಾರೆ?
ನಮಗ್ ಕೊಟ್ಟಿದ್ದಾರೆ.
ನಮಗೆ ನಗರಸಭೆ.
DC madam ಅವ್ರಿಗೆ ಕೊಟ್ಟಿದ್ದಾರೆ, DC madam ಅವ್ರಿಗೆ ಕೊಟ್ಟಿದ್ದಾರೆ, ಪೌರಾಯುಕ್ತರಿಗೆ ಕೊಟ್ಟಿದ್ದಾರೆ, ಮತ್ತೆ ಯೋಜನಾ ನಿರ್ದೇಶಕರನ್ನ ಅವ್ರಿಗೂ ಕೊಟ್ಟಿದ್ದಾರೆ.
ಪೌರಾಯುಕ್ತರನ್ನು ಕೊಟ್ಟಿದ್ದಾರೆ?
ಹಾ, ಪೌರಾಯುಕ್ತರು.
ಪೌರಾಯುಕ್ತರ ಭೇಟಿಯಾಗಿರಿ ನೀವು?
ಹಾ, ಭೇಟಿಯಾಗಿದ್ದೇವ್ರಿ.
ಏನ್ ಹೇಳಿದ್ದಾರೆ?
ಇದು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ.
ಮುಂಜಾನೆ ಮುಂಜಾನೆ
ಇವತ್ತು ಬೆಳಿಗ್ಗೆ ಬಂದಿದ್ದಾರೆ. ನಿಮ್ಗೆ ನಾವೇನಂದ್ರೆ ನಾವು ಲಿಖಿತ ರೂಪದಲ್ಲಿ ಕೊಡ್ತೀವಿ, ನೀವು ಏನಂದ್ರೆ ಧರಣಿ ಕೈ ಬಿಡ್ರಿ ಅಂತ ಹೇಳ್ತಾ ಇದ್ರು ಬೆಳಿಗ್ಗೆ ಆ ಪೌರಾಯುಕ್ತರು. ಬಟ್ ನಾವೇನು ಅಂತಂದ್ರೆ ನಾವು ಅದಕ್ಕೆ ಏನು ಹೇಳಿಲ್ಲ. ಹೆಸರು ಶಿವರಾಜ್ ರಾಠೋಡ್ ಅಂತ, ಪೌರಾಯುಕ್ತರ ಹೆಸರು ಶಿವರಾಜ್ ರಾಠೋಡ್ ಅಂತ ಹೇಳಿ. ಅವ್ರು ಬೆಳಿಗ್ಗೆ ಬಂದ್ರು, 8 ಗಂಟೆಗೆ ಬಂದಿದ್ದು ರೀ. ಬನ್ನಿ, ನಿಮ್ಗೆ ನಿಮ್ಮ ಹೋರಾಟ ಕೈ ಬಿಡಿ, ನಿಮ್ಗೆ ನಾವು ಮಾಡ್ಕೊಡ್ತೀವಿ, ನಿಮ್ಗೆ ಏನಂತಂದ್ರೆ ಏನು ನೆಕ್ಸ್ಟ್ ಟೆಂಡರ್ ಆಗ್ತಾ ಇದೆಯಲ್ಲ ಅದ್ರಲ್ಲಿ ಹಾಕೊಡ್ತೀವಿ ಅಂತ ಹೇಳಿದ್ರು. ನಾವು ಟೆಂಡರ್ ಅನ್ನ ವಿರೋಧಿಸ್ತಾ ಇದ್ದೇವೆ. ಟೆಂಡರ್ ಏನಂತಂದ್ರೆ ಸ್ವಲ್ಪ ಜನ ತಗೊಂಡು ಹೆಚ್ಚಿಗೆ ಕೆಲಸ ಮಾಡೋದು, ಅವ್ರಿಗೆ ಏನಾದ್ರ ಟೈಮಿಗೆ ಸ್ಯಾಲ್ರಿ ಕೊಡೋದಿಲ್ಲ, ಅವ್ರಿಗೆ ಯಾರೋ ಸರಿ ಡೆತ್ ಆದ್ರೆ ಅವ್ರಿಗೆ ಏನಾದ್ರು ಪರಿಹಾರ ಕೊಡೋದಿಲ್ಲ. ಟೋಟಲ್ ಏನಂದ್ರ ಯಾರೋ ಹೆದರ್ಸಿದ್ರು ಅದಕ್ಕೆ ಏನಾದ್ರು ರೆಸ್ಪಾನ್ಸ್ ತಗೋತಾ ಇಲ್ಲ ಅವ್ರು ಕಂಪ್ನಿದವರು. ಆ ಸಂಬಂಧ ಟೆಂಡರ್ ಏನಾದ್ರು ನಾವು ವಿರೋಧ ಮಾಡ್ತಾ ಇದೀವಿ.
ಜೀತದಾಳು ತೋರಿಸ್ಕೊಂಡು
ಹಾ, ಜೀತದ ದುಸ್ಕೊಂತಪ್ಲೆ ದುಸ್ಕೊಳ್ತಾ ಇದ್ರು ಅವರು.
ಏನಾಗ್ಬೇಕಂತ ಸರ್?
ನಮಗ ಏನಾದ್ರು DC office ಏನಂದ್ರೆ ನಮಗ ಏನಂತಂದ್ರ ಚೈಲ್ಡ್ ಲೇಬರ್ ಖಾಯಂ ಮಾಡ್ಕೊಡ್ಬೇಕಂತ ನಾವು ಕೇಳ್ತಾ ಇದ್ರಿ ಮೇಡಮ್. ಖಾಯಂ ಸಿಬ್ಬಂದಿಯಾಗಿ ಪರಿಗಣಿಸ್ಬೇಕ್ರಿ ನಮ್ಮನ್ನ.
ಎಂಪ್ಲಾಯ್.
ಹೊರಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ಪಂಪ್ ಆಪರೇಟರ್ ಮತ್ತು ವಾಲ್ಮ್ಯಾನ್ಗಳಿಗೆ ನಗರಸಭೆಯಿಂದ ಕಾಯಂ ಸಿಬ್ಬಂದಿಗಾಗಿ ನೇಮಿಸಿಕೊಳ್ಳುವಂತೆ ಒತ್ತಾಯಿಸಿ ನಗರದ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಎದುರುಗಡೆ ಧರಣಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ Bidar City Water Supply Workers Society ಅಧ್ಯಕ್ಷರಾದ ತುಕಾರಾಂ, ಉಪಾಧ್ಯಕ್ಷರಾದ ದಿಗಂಬರ್, ಕಾರ್ಯದರ್ಶಿಗಳಾದ ಮಹೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 Kannada.